ಕಸದ ರಾಶಿಯಾಗಿ ಮಾರ್ಪಟ್ಟ ರಾಣೆಬೆನ್ನೂರು ನಗರದ ಕಿತ್ತೂರಾಣಿ ಚೆನ್ನಮ್ಮನ ಪಾರ್ಕ್. ನಿರ್ವಹಣೆ ಕೊರತೆಯಿಂದ ನೀರಿಲ್ಲದೆ ಒಣಗುತ್ತಿದೆ ಪಾರ್ಕ್ನ ಗಿಡ ಮರಗಳು. ಎಲ್ಲಿ ನೋಡಿದ್ರಲ್ಲಿ ಬಿಯರ್ ಬಾಟಲ್, ಎಣ್ಣೆ ಪೌಚ್, ಗುಟ್ಕಾ ಚೀಟ್ಗಳೇ ಕಾಣಸಿಗ್ತಿದೆ. ನಗರದ ಗೌರಿಶಂಕರ ನಗರದ ಕಿತ್ತೂರಾಣಿ ಚೆನ್ನಮ್ಮನ ಪಾರ್ಕ್ ಇಂದು ಸಂಪೂರ್ಣವಾಗಿ ಕಸದ ರಾಶಿಯಾಗಿ ಮಾರ್ಪಟ್ಟಿದೆ. ಸಾರ್ವಜನಿಕರ ವಿಶ್ರಾಂತಿ ಮತ್ತು ಮಕ್ಕಳ ಆಟಕ್ಕೆ ಮೀಸಲಾಗಿದ್ದ ಉದ್ಯಾನವನ ಇದೀಗ ನಿರ್ವಹಣೆಯ ಕೊರತೆಯಿಂದ ದುರಸ್ತಿಗೀಡಾಗಿದೆ. ಉದ್ಯಾನವನದೊಳಗೆ ಅಲ್ಲಲ್ಲಿ ಕಸ ಕಡ್ಡಿ ಬಿದ್ದಿದ್ದು, ಹಲವೆಡೆ ಮುರಿದು ಬಿದ್ದ ಚೇರ್ಗಳೇ ಕಾಣಸಿಗ್ತಿದೆ. ಪಾರ್ಕ್ ಸುತ್ತಮುತ್ತ ಗುಟ್ಕಾ ಚೀಟ್ಗಳು, ಬಿಯರ್ ಬಾಟಲ್ಗಳು ಹಾಗೂ ಎಣ್ಣೆ ಪೌಚ್ಗಳು ಎಡಬಿಡದೆ ಬಿದ್ದಿದ್ದು, ಅಸಾಮಾಜಿಕ ಚಟುವಟಿಕೆಗಳಿಗೆ ಪಾರ್ಕ್ ಕೇಂದ್ರವಾಗಿರುವ ಅನುಮಾನ ಮೂಡಿಸಿದ. ಇನ್ನ ನಿರ್ವಹಣೆಯ ಕೊರತೆಯಿಂದ ಪಾರ್ಕ್ನ ಗಿಡ ಮರಗಳು ನೀರಿಲ್ಲದೆ ಒಣಗುತ್ತಿದ್ದು, ಹಸಿರು ತೋಟದಂತಿದ್ದ ಉದ್ಯಾನವನ ಇಂದು ಬೆಕಟ ವಾತಾವರಣಕ್ಕೆ ತಿರುಗಿದೆ. ಮಕ್ಕಳು, ಮಹಿಳೆಯರು, ವೃದ್ಧರು ಪಾರ್ಕ್ಗೆ ಬರುವುದಕ್ಕೂ ಹಿಂಜರಿಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಂಬಂಧಪಟ್ಟ ನಗರಸಭೆ ಹಾಗೂ ಪಾರ್ಕ್ ನಿರ್ವಹಣಾ ಇಲಾಖೆ ತಕ್ಷಣ ಗಮನ ಹರಿಸಿ ಸ್ವಚ್ಛತೆ, ಭದ್ರತೆ ಹಾಗೂ ಮೂಲಭೂತ ಸೌಕರ್ಯಗಳನ್ನ ಪುನಃಸ್ಥಾಪಿಸಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. Maruti Mundargi, bureau report, Ranebennur.